ಅಳಿಯಂದ್ರೆ ಅಳಿಯಂದ್ರೆ, ಎಲ್ಲಿ ಈ ತಿಂಗಳು ಬಡ್ಡಿ ದುಡ್ಡಿಂದು ಲೆಕ್ಕನೇ ಕೊಡಲಿಲ್ಲ. ಏನು ಇತ್ತೀಚೆಗೆ ದುಡ್ಡಿನ ಲೆಕ್ಕಗಳೇ ಸರಿಯಾಗಿ ಕೊಡ್ತಾ ಇಲ್ಲ. ದುಡ್ಡೆಲ್ಲ ಏನು ನೀವೇ ಲಪ್ಟಾಯಿಸ್ತಾ ಇದ್ದೀರೋ ಹೆಂಗೆ?
ಅಯ್ಯೋ, ಈ ಮುದುಕಿ ಒಳ್ಳೆ ಸಾಯ್ತಾಳೆ ಬಡ್ಡಿ ಬಡ್ಡಿ ಅಂತ. ಯಾವಾಗ ನಾನು ನೋಡ್ಲಿ ಇವಳು ಒಳ್ಳೆ ಬಡ್ಡಿ ಚಿಂತೆ, ನನ್ನ ಚಿಂತೆ ನನಗೆ. ಅಯ್ಯೋ, ಯಾಕತ್ತೆ ಯಾವಾಗಲೂ ಬಡ್ಡಿ ಬಡ್ಡಿ ಅಂತೀರಾ? ಇರತ್ತೆ ಲೆಕ್ಕ ತಾನೆ. ನಿಂಗೇನು, ಹಿಂಗೋಗಿ ಹಿಂಗೆ ಪಟ್ಟಂತ ರೆಡಿ ಮಾಡ್ಕೊಬತ್ತೀನಿ, ಹಿಂಗೆ ಕೂತಿರ್ ನೀನು. ಓ ಗಂಗಮ್ಮಕ್ಕ, ಏನು ಆರಾಮ ಕುತ್ಕೊಂಡ್ಬಿಟ್ಟಿದ್ಯಾ? ತಿಂಡಿ ತೀರ್ಥ ಎಲ್ಲ ಆಯ್ತಾ?
ಹ್ಞೂ ಕಣಮ್ಮಿ, ಆಯಿತು. ಆ ಬಾ ಕೂಕ. ನೀವು ಬೆಳಗ್ಗೆ ಬಂದಿದ್ದೀರಾ? ಬಡ್ಡಿ ಗಿಡ್ಡಿ ದುಡ್ಡು ಕೊಡೋಕೆ ಬಂದರು ಏನೋ ಅಂದ್ಕೊಂಡೆ. ಏನು ತಿಂಗಳು ಬಡ್ಡಿ ದುಡ್ಡಿನ ಕೊಡಲೇ ಇಲ್ಲ.
ಓ, ಇನ್ನೂ ಅಡ್ಜಸ್ಟ್ ಆಗಿಲ್ಲ. ಯಮ್ಮ ಬರೀ ಬಡ್ಡಿ ಕೇಳ್ತಾಳೆ, ನಾನೇನೋ ಕೇಳೋಣ ಅಂತ ಬಂದ್ರೆ. ಇರು ಗಂಗಮ್ಮಕ್ಕ, ಯಾವ್ದನ್ನ ದುಡ್ಡು ಅಡ್ಜಸ್ಟ್ ಆಗಲಿ ಕೊಡ್ತೀನಿ. ನಾನೀಗ ಬಂದ ವಿಷಯ ಏನು ಅಂದರೆ, ಅದೇ ಪ್ರಿಯನು ಟೈಲರಿಂಗ್ ಹೋಗ್ತಾಳಂತೆ ಕಲಿಯೋಕ್ಕೆ, ನಿನ್ನ ಸೊಸೆನೂ ಕಳಿಸ್ತೀಯಾ ಅಂತ ಕೇಳೋಕೆ ಬಂದಮ್ಮ.
ಹ್ಞೂ ಕಣಂಟಿ, ಅವರು ನಮ್ಮ ಪರಿಚಯವರೇ, ತುಂಬ ಒಳ್ಳೆಯವರು, ಚೆನ್ನಾಗಿ ಹೇಳ್ಕೊಡ್ತಾರೆ ಆಂಟಿ. ಫ್ರೀ ಟೈಲರಿಂಗ್ ಎಲ್ಲ ಕಲ್ತ ಮೇಲೆ ಫ್ರೀಯಾಗಿ ಮಿಷಿನು ಕೊಡ್ತಾರಂತೆ. ನಾನು ಹೋಗಿ ಬರ್ತೀನಿ ಆಂಟಿ. ಆಂಟಿ ಕಳಿಸು ಆಂಟಿ ನಿಮ್ಮ ಸೊಸೆನೂ. ಪದ್ದುನು ಮನೆಗೆ ಅವಳಲ್ಲ ರಜಾ ಅಂತ, ಅವಳನ್ನು ಕಳಿಸು, ಎಲ್ಲರೂ ಒಟ್ಟಿಗೆ ಹೋಗಿ ಬರ್ತೀವಿ ಮೂವರು. ಏನೋ ತಾಳಮ್ಮ, ಅವ್ರನ್ನೇ ಕರಿತೀನಿ ಕೇಳ್ಕ. ಯಾಕಂದರೆ ಮನೆಗಳು ಕೆಲಸ ಎಲ್ಲ ಮುಗ್ಸೋಗ್ಬೇಕಲ್ವಾ, ಪಾಪ ಅವ್ರಿಗೆ ಟೈಮ್ ಆಗ್ತೈತಲ್ವೋ ಗೊತ್ತಿಲ್ಲ, ಅವ್ರನ್ನ ಕೇಳ್ಕ ಬರ್ತೀನಿ ಅಂದರೆ ಎಲ್ಲರನ್ನೂ ಕರ್ಕೊಂಡೋಗಿ ಬೇಡ ಅಂತ ಹೇಳಲ್ಲ. ಹೋಗ್ರಿ ಅಳಿ ಅಂದರೆ, ನಿನ್ನ ಹೆಂಡ್ತಿನೂ ಹಂಗೆ ನನ್ನ ಸೊಸೆ ಲಕ್ಷ್ಮಿನೂ ಕರಿಯೋಗು. ಓಹೋ, ಏನು ಪ್ರಿಯಾ ಮೇಡಮ್ ಅವ್ರು ಇಲ್ಲಿವರೆಗೂ ಬಂದುಬಿಟ್ಟಿದ್ದೀರಾ? ಏನು ಸಮಾಚಾರ? ಏನಿಲ್ಲ ಕಣಮ್ಮಿ, ಅಲ್ಲಿ ನಮ್ಮೂರ್ ತವ ಹೊಸ ಟೈಲರಿಂಗ್ ಹೇಳ್ಕೊಡ್ತಾರಂತೆ. 3 ತಿಂಗಳು ಟೈಲರಿಂಗ್ ಕಲ್ತ್ಕೊಂಡ್ರೆ ಅವರೇ ಮಿಷಿನ್ ಎಲ್ಲ ಕೊಡ್ತಾರಂತೆ, ಸರ್ಟಿಫಿಕೇಟು ಕೊಡ್ತಾರಂತೆ ಕಣೆ. ಹೋಗನ್ ಬರ್ರೆ, ಮನೆ ಕೂತ್ಕೊಂಡು ಬೇಜಾರು.
ಹೌದಾ? ಹಂಗಾದ್ರೆ ನಾನು ಬರ್ತೀನಪ್ಪ. ನನಗಂತೂ ತುಂಬ ಇಷ್ಟ ಅಂತವೆಲ್ಲ ಮಾಡಬೇಕು ಅಂದರೆ. ನಾನಂತೂ ಬರ್ತೀನಿ ಪ್ರಿಯಕ್ಕ, ಹೋಗೋಣ.
ಬರಲ್ವೇನೆ ಪದ್ದು? ಓ ಆಂಟಿ, ನನಗೆ ಇವೆಲ್ಲ ಇಷ್ಟ ಇಲ್ಲ, ಬೇಕಾದರೆ ನೀವು ಹೋಗ್ರಿ. ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟು ಆಸಕ್ತಿ ಎಲ್ಲ ಇಲ್ಲಪ್ಪ. ನನಗಲ್ಲಿ ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ, ಇನ್ನು ನಾನು ಅದನ್ನೆಲ್ಲ ಕಲ್ತೇನಾಗಬೇಕು? ಬೇಕಾದ್ರೆ ನನ್ನ ಗಂಡ ಅವನೇ ಹೊಲ್ಸ್ಕೊಡ್ತೀನಿ ದುಡ್ಡು ಕೊಟ್ಟು, ಬಿಡಕ್ಕ, ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಹೋಗ್ಕೊಂಡು ಬಿಡಪ್ಪ, ನಿಮ್ಮಮ್ಮ ನೀನು ಒಳ್ಳೆ ಮನೆ ಕೊಟ್ಟವಳೆ, ನೀನು ಯಾಕೆ ಕಲಿತೀವೆಲ್ಲ? ಹ್ಞೂ, ಬಡವರಾದ್ರೆ ಕಲ್ತ್ಕೊಂತಾರೆ. ಸರಿ ಬಿಡು, ನೋಡ್ತಂದೋಳು, ನೀನು ಹೋಗಿ ಮಲ್ಕೋ ಹೋಗು.
ಹ್ಞೂ, ಅಂದಂಗೆ ಲಕ್ಷ್ಮಿ ಮರಿಬೇಡ, ನಾಳೆಗೆ ಬೆಳಿಗ್ಗೆನೆ ಬಂದ್ಬಿಡು. ಪೇಪರ್ಗೆಲ್ಲ ಸೈನ್ ಮಾಡ್ಕೊಂಡು ಅಪ್ಲಿಕೇಶನ್ ಫಿಲಪ್ ಮಾಡಿ ಏನೇನು ಬೇಕೋ ತಗೊಬರೋಣ, ಕೇಳ್ಕೊಂಡ್ಬಿಟ್ಟು ಹಂಗೆ ಹೋಗೋಣ. ನಿಮ್ಮ ಹತ್ರ ದುಡ್ಡು ಇಸ್ಕೊಬಾ ಸ್ವಲ್ಪ ಹಂಗೆ. ಫ್ರೀ ಅಂದಲ್ಲೇ ದುಡ್ಡು ಇಸ್ಕೊಬಾ ಅಂತ ಹೇಳ್ತಿದ್ಯಾ? ಅಂದರೆ ನಾನು ಹೇಳ್ತಿರೋದು ಅವರು ಹೇಳ್ಕೊಡೋಕೆ ಫ್ರೀ ಅಕ್ಕ, ನಾವು ಹೋಗಬೇಕಾರೆ ಅವು ಇವು ತೊಗೊಂಡಬೇಕಲ್ಲ, ಅದೆಂಥದ್ದು ಟೇಪು, ಕತ್ರಿ, ಆಮೇಲೆ ಚಾಕ್ ಪೀಸು, ಅದೆಲ್ಲ ಬೇಕಲ್ಲ, ಅದು ಕೇಳ್ತಾರದು. ಏ ಅದು ಕೊಡ್ಸೋಕ್ಕಾಗಲ್ವೇನು? ಅಷ್ಟಷ್ಟಕ್ಕೂ ಒಂದು ಬಡ್ಡಿ ತಿಂತೀಯಾ? ಯಾಕೆ ನನ್ನ ಬಡ್ಡಿ ದುಡ್ಡು ಮೇಲೆ ಕಣ್ಣು? ನೀನೇ ನಾನು ಸಂಪಾದನೆ ಮಾಡಿದ್ದ, ನನ್ನ ಗಂಡ ಸಂಪಾದನೆ ಮಾಡಿದ್ದು, ನಾವು ಕುತ್ಕೊಂಡು ಬಡ್ಡಿ ಕೊಟ್ಟು ಕೊಟ್ಟಾಗ ಇಸ್ಕೊಳಲ್ವಾ ದುಡ್ಡುಗಳು ನಿಮ್ಮ ಕಷ್ಟಗಳು ಕೊಟ್ಟು? ಆಹಾ ಹಾ, ನನ್ನ ಬಡ್ಡಿ ದುಡ್ಡು ಬಗ್ಗೆ ಏನಾರ ಮಾತಾಡಿದಿದ್ರೆ ಸೀರೆ ಉದುರಿಸ್ಬಿಡ್ತೀನಿ ನಿನಗೆ.
ಬಿಡಕ್ಕ. ಏ ಪ್ರಿಯಾ, ಸುಮ್ಮನೆ ನಿಂತ್ಕಳೆ. ನೀನು ಏನೇ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ? ಈಗೇನು ಇಬ್ರು ಹೋಗ್ತೀರೇನ್ರಮ್ಮ? ಹೋಗಿ ಬರ್ರಿ. ನಾಳೆಯಿಂದ ಹೋಗಿ ಬರ್ತೀನಂತೆ.
ಅಯ್ಯೋ, ಬೇಕಾ ನಿನ್ನ ಗಂಡಂತ ಇಸ್ಕೊಂಡೋಗಮ್ಮ ದುಡ್ಡು. ನನ್ನನ್ನು ಮಾತ್ರ ಕೇಳಬೇಡ. ಅವನ ಹತ್ರ 500ನ ಇಸ್ಕ, 1000ನ ಇಸ್ಕ, ನಾನಂತೂ ರೂಪಾಯಿ ಕೊಡಲ್ಲ.
ಹ್ಞೂ ಸರಿ ಗಂಗಕ್ಕ, ಅದಕ್ಕೆ ನಾನು ಬಂದೆ. ನೀನು ಕಳಿಸ್ತೀಯಲ್ವೋ ಹೇಳೋಣ ನಾನೊಂದು ಮಾತು ಅಂತ ಅಂದ್ಬಿಟ್ಟು ಪ್ರಿಯನ ಕರ್ಕೊಂಡ್ಬಂದ್ಲು ಬಾಕ ಅಂತ ಅಂದ್ಬಿಟ್ಟು. ಹ್ಞೂ ಹೆಂಗೋ ಹೋಗಿ ಬರ್ಲಿ ಬಿಡು, ಹುಡುಗರು ರಕ್ತಗೆ ಪಾಪ ಕಲ್ತ್ಕೊಂತಾರೆ. ಇನ್ನೇನು ಮಾಡ್ತಾರೆ, ಕೆಲಸ ಎಲ್ಲ ಅದನ್ನ ಅವ್ರಿಗೂ ಬೇಜಾರು, ಕಲೀಲಿ ಇದು ನಾನು.
ಸರಿ ಲಕ್ಷ್ಮಿ, ನಾನು ಹೋಗ್ತೀನಿ, ಸರಿನಾ? ರೆಡಿ ಆಗಿಬಿಟ್ಟು ನಾಳೆ ಬಾ ಬೆಳಿಗ್ಗೆಗೆ. ಬಾಯ್.
ಅಲ್ಲತ್ತೆ, ಯಾವಾಗಲೂ ಮೂರೊತ್ತು ದುಡ್ಡು ಬಡ್ಡಿ ದುಡ್ಡು ಬಡ್ಡಿ ಅಂತಿರ್ತೀರಲ್ಲ, ನಾನೇ ನಿಂಗೆ ಲಕ್ಷಾಂತರ ರೂಪಾಯಿ ಕೇಳಿದ ಕೊಡ್ರಿ ಅಂತ. ನಿಮ್ಮ ಮಗಳಿಗೆ ಕೊಟ್ಬಿಡ್ತೀಯಾ? ನಾನು ಕೇಳಿದ 500 1000 ರೂಪಾಯಿನ ಕೊಟ್ಟು ಟೈಲರಿಂಗ್ ಕಲಿಯಕ್ಕೆ ಹೋಗ್ತೀನಿ ಅಂತ. ಹ್ಞೂ ಅದು ಆಗಲ್ಲ ಅಲ್ವಾ ನಿಂಗೆ ಕೊಡೋಕ್ಕೆ? ಮೈ ಮಾತ್ರ ಕೆಲಸ ಮಾಡಿಸ್ಕೊಂತೀಯ.
ಗಂಡ ಬೇಕಾದಂಗೆ ದುಡಿತಾನೆ, ಹೋಗಂತ ಇಸ್ಕೊ ಹೋಗಮ್ಮ, ಸರಿನಾ? ನೀನು ನನ್ನನ್ನು ಕೇಳಬೇಡ ಕಾಸನ್ನ.
ಏನು ಕೊಡ್ಬೇಡ್ರಿ ಬಿಡ್ರಿ, ನಾನು ಗಂಡನ ತವನ ಇಸ್ಕೊಂಡು ಹೋಗ್ತೀನಿ.
ಓ, ಈ ಅಮ್ಮ ಹೋಗಿ ಟೈಲರಿಂಗ್ ಕಲಿತು ದಬಾಕದು ಅಷ್ಟ್ರಾಗೆ ಐತೆ. ಅದಕ್ಕೆ ನಾನು ಬೇರೆ ದುಡ್ಡು ಕೊಟ್ಟು ದಂಡ ಮಾಡ್ಕೋಬೇಕು ಸುಮ್ಮ ಸುಮ್ಮನೆ. ಇವಳು ಕಲ್ತ ಕಾಲಕ್ಕೆ ನೋಡ್ಕೊಳ್ಳೋಣ, ಯೋಚನೆ ಮಾಡೋಣ. ಈಗ ಯಾಕೆ ಸುಮ್ಮನೆ ಆ ಮಾತು?